Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 March 23ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಸಂವಿಧಾನದ 361ನೇ ವಿಧಿ ಅಡಿಯಲ್ಲಿ ಈ ಕೆಳಗಿನವರಲ್ಲಿ ಯಾರನ್ನ ಬಂಧಿಸುವಂತಿಲ್ಲ, ಅಂದ್ರೆ ಅರೆಸ್ಟ್ ಮಾಡುವಂತಿಲ್ಲ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ 3 ಆಗತ್ತೆ. ನಮ್ಮ ಸಂವಿಧಾನದ 361ನೇ ವಿಧಿ ಅಡಿ ಏನ್ ಹೇಳುತ್ತೆ ಅಂತಂದ್ರೆ, ರಾಷ್ಟ್ರಪತಿಯವರನ್ನ ಅರೆಸ್ಟ್ ಮಾಡೋಕೆ, ಬಂಧನ ಮಾಡೋಕೆ ಅವಕಾಶ ಇರೋದಿಲ್ಲ ಅಂತ ಹೇಳಿ ಹೇಳುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಈ ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂತಂದ್ರೆ, ರೀಸೆಂಟ್ ಆಗಿ ದೆಹಲಿಯ ಮುಖ್ಯಮಂತ್ರಿ, ಪ್ರೆಸೆಂಟ್ ದೆಹಲಿಯ ಮುಖ್ಯಮಂತ್ರಿಯಾಗಿರುವಂತಹ arvind khejriwal ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ. ಅಧಿಕಾರದಲ್ಲಿರುವಂತಹ ಪ್ರಥಮ ಮುಖ್ಯಮಂತ್ರಿ ಆಗ್ತಾರೆ, ಬಂಧನಕ್ಕೆ ಒಳಗಾದಂತಹ ಪ್ರಥಮ ಮುಖ್ಯಮಂತ್ರಿ ಆಗ್ತಾರೆ arvind khejriwal ಅವರು. ಯಾಕೆ ಇವರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತಂದ್ರೆ, ಅಬಕಾರಿ ನೀತಿ ಹಗರಣದ ಆರೋಪದ ಮೇಲೆ ಇವರನ್ನ ಅರೆಸ್ಟ್ ಮಾಡಿರ್ತಾರೆ. ಪ್ರಶ್ನೆಯನ್ನ ಯಾವ ಮುಖ್ಯಮಂತ್ರಿ ಅರೆಸ್ಟ್ ಆಗಿದ್ದಾರೆ ಅಂತ ಕೇಳೋದಕ್ಕಿಂತ ಮುಖ್ಯವಾಗಿ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ನಮ್ಮ ಸಂವಿಧಾನದಲ್ಲಿ ಒಬ್ಬ ಮುಖ್ಯಮಂತ್ರಿಯನ್ನ, ಅಧಿಕಾರದಲ್ಲಿ ಇರುವಂತಹ ಮುಖ್ಯಮಂತ್ರಿಯನ್ನ ಅರೆಸ್ಟ್ ಮಾಡೋಕೆ ಅವಕಾಶ ಇದೆಯಾ ಅಂತ ಕೇಳಿದ್ರೆ ಹೌದು, ಅವಕಾಶ ಇದೆ. ಕೇವಲ ಮುಖ್ಯಮಂತ್ರಿ ಮಾತ್ರ ಅಲ್ಲ, ಇವನ್ ಪ್ರಧಾನಮಂತ್ರಿಯವರನ್ನ ಕೂಡ ಅರೆಸ್ಟ್ ಮಾಡಬಹುದು. ಯಾವುದಾದ್ರೂ ಆರೋಪ ಇತ್ತು ಅವ್ರ ಮೇಲೆ ಅಥವಾ ಯಾವುದಾದ್ರೂ ಒಂದು ಹಗರಣ ಅಥವಾ ಆರೋಪ ಇತ್ತು ಅಂದ್ರೆ ಇವನ್ ಪ್ರಧಾನಮಂತ್ರಿಯವರನ್ನ ಕೂಡ ಅರೆಸ್ಟ್ ಮಾಡೋಕೆ ಅವಕಾಶ ಇರುತ್ತೆ. ಮುಖ್ಯಮಂತ್ರಿಯವರನ್ನ ಕೂಡ ಅರೆಸ್ಟ್ ಮಾಡಬಹುದು, ಪ್ರಧಾನಮಂತ್ರಿಯವರನ್ನ ಕೂಡ ಅರೆಸ್ಟ್ ಮಾಡಬಹುದು. ಯಾವ ವಿಧಿ ಇದಕ್ಕೆ ಸಂಬಂಧಪಡುತ್ತೆ ಅಂದ್ರೆ ಸಂವಿಧಾನದ 361ನೇ ವಿಧಿ. ಈ ಪಾಯಿಂಟ್ ತಮಗೆ ಎಕ್ಸಾಮ್ಗೆ ಕೇಳ್ತಾರೆ. ಈ 361ನೇ ವಿಧಿಯ ಅಡಿಯಲ್ಲಿ ಒಂದು ರಾಷ್ಟ್ರಪತಿಯವರನ್ನ ಮತ್ತು ಒಂದು ರಾಜ್ಯದ ರಾಜ್ಯಪಾಲರೇನಿರ್ತಾರೆ ಇವರಿಗೆ ಅರೆಸ್ಟ್ ಮಾಡೋಕೆ ಅವಕಾಶ ಇರೋದಿಲ್ಲ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ನಲ್ಲಿ ಈ ರೀತಿ ಕೇಳ್ತಾರೆ. ಸಂವಿಧಾನದ 361ನೇ ವಿಧಿಯಡಿಯಲ್ಲಿ ಯಾರನ್ನ ಬಂಧನ ಮಾಡೋಕೆ ಅವಕಾಶ ಇಲ್ಲ ಅಂತ ಕೇಳಿದ್ರೆ ರಾಷ್ಟ್ರಪತಿಯವರನ್ನ ಮತ್ತು ಒಂದು ರಾಜ್ಯದ ರಾಜ್ಯಪಾಲರನ್ನ ಬಂಧನ ಮಾಡೋಕೆ ಅವಕಾಶ ಇರೋದಿಲ್ಲ. ಈ ಒಂದು ಕಾನ್ಸೆಪ್ಟ್ ತಮಗೆ ಮೇನ್ ಆಗಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, 2024ರ ಪ್ಯಾರಿಸ್ ಒಲಿಂಪಿಕ್ಸ್ನ ಉದ್ಘಾಟನಾ ಸಮಾರಂಭಕ್ಕೆ ಭಾರತ ತಂಡದ ಧ್ವಜಧಾರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ನೀರಜ್ ಚೋಪ್ರಾ, ಮೇರಿ ಕೋಮ್, ಶರತ್ ಕಮಲ್, PV Sindhu. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಭಾರತದ ಟೇಬಲ್ ಟೆನ್ನಿಸ್ ಆಟಗಾರ ಶರತ್ ಕಮಲ್. ಶರತ್ ಕಮಲ್ ಅವರ ಕ್ರೀಡೆ ಯಾವುದು ಅಂತ ಕೇಳಿದ್ರೆ ಟೇಬಲ್ ಟೆನ್ನಿಸ್ ಆಟಗಾರರಾಗ್ತಾರೆ. ಶರತ್ ಕಮಲ್ ಅವರು ಈ ಏನು 2024ರಲ್ಲಿ ಪ್ಯಾರಿಸ್ನಲ್ಲಿ ಏನು ಒಲಿಂಪಿಕ್ಸ್ ನಡೀತಾ ಇದೆ, ಪ್ಯಾರಿಸ್ನ ಒಲಿಂಪಿಕ್ಸ್ನ ಉದ್ಘಾಟನಾ ಸಮಾರಂಭ ಇನಾಗ್ರೇಷನ್ ಸೆರೆಮನಿಯಲ್ಲಿ ಭಾರತ ತಂಡದ ಧ್ವಜಧಾರಿಯಾಗಿ ಭಾರತ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ. ಅದೇ ರೀತಿ ಬಾಕ್ಸರ್ ಮೇರಿ ಕೋಮ್ ಅವರು ಚೀಫ್ ಡಿ ಮಿಷನ್ ಆಗಿ ಕೂಡ ಆಯ್ಕೆಯನ್ನ ಆಗ್ತಾರೆ. ಎರಡು ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಶರತ್ ಕಮಲ್ ಅವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೂಡ ತಮಗೆ ಪ್ರಶ್ನೆಯನ್ನ ಕೇಳಬಹುದು. ಸೊ ಅವರು ಟೇಬಲ್ ಟೆನ್ನಿಸ್ ಕ್ರೀಡೆಗೆ ಸಂಬಂಧವನ್ನ ಪಡ್ತಾರೆ. ಇನ್ನು 2024ರ ಒಲಿಂಪಿಕ್ಸ್ ಪ್ಯಾರಿಸ್ನಲ್ಲಿ ನಡೀತಾ ಇದ್ರೆ 2028ರ ಒಲಿಂಪಿಕ್ಸ್ ಲಾಸ್ ಏಂಜಲೀಸ್ನಲ್ಲಿ ನಡೆಯುತ್ತೆ. ಇದನ್ನ ಕೂಡ ಪ್ರಶ್ನೆಯನ್ನ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಅದೇ ರೀತಿ 2032ರ ಒಲಿಂಪಿಕ್ಸ್ ಕ್ರೀಡಾಕೂಟ ಬ್ರಿಸ್ಬೇನ್ನಲ್ಲಿ ನಡೆಯುತ್ತೆ. ಬ್ರಿಸ್ಬೇನ್. ಮೂರು ಪಾಯಿಂಟ್ಗಳು ಇಂಪಾರ್ಟೆಂಟ್. 2024ನಲ್ಲಿ ಪ್ಯಾರಿಸ್ ಅಲ್ಲಿ, 2028ರಲ್ಲಿ ಲಾಸ್ ಏಂಜಲೀಸ್ನಲ್ಲಿ, 2032ರಲ್ಲಿ ಬ್ರಿಸ್ಬೇನಲ್ಲಿ ನಡೆಯುತ್ತೆ. ಮುಂದಿನ ಪ್ರಶ್ನೆ, ಮೋಹಿನಿ ಆಟ್ಟಂ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ ಪ್ರಕಾರವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ, ಮಣಿಪುರ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಮೋಹಿನಿ ಆಟ್ಟಂ ಎನ್ನುವುದು ಕೇರಳದ ಶಾಸ್ತ್ರೀಯ ನೃತ್ಯ ಪ್ರಕಾರ ಆಗುತ್ತೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ಮೋಹಿನಿ ಆಟ್ಟಂ ಅನ್ನ ಒಂದು ಮಾಡುವಂತಹ ಕಲಾವಿದರ ಕುರಿತು ಒಬ್ಬ ಕಲಾವಿದೆ, ಕಲಾಮಂಡಲಂ ಸತ್ಯಭಾಮ ಅನ್ನುವಂತಹ ಕಲಾವಿದೆ ಏನ್ ಮಾಡ್ತಾರೆ, ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಇವಾಗ ಜನಾಂಗೀಯ ನಿಂದನೆಯ ಆರೋಪವನ್ನ ಎದುರಿಸ್ತಾ ಇದೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಸುದ್ದಿಯಲ್ಲಿದೆ. ಮೋಹಿನಿ ಆಟ್ಟಂ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯ ಅಂತ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಇದು ಕೇರಳದ ಒಂದು ಶಾಸ್ತ್ರೀಯ ನೃತ್ಯ ಆಗುತ್ತೆ. ಈ ಹಳೆಯ ಎಕ್ಸಾಮ್ಸ್ ಗಳನ್ನ ತಾವು ನೋಡಿದಾಗ ಈ ಒಂದು ಚಾರ್ಟ್ ಏನ್ ಬರುತ್ತೆ, ಈ ಒಂದು ಟೇಬಲ್ ಏನ್ ಬರುತ್ತೆ, ಇದ್ರ ಮೇಲೆ ಪ್ರಶ್ನೆಗಳನ್ನ ತಮಗೆ ಕೇಳಿದ್ದಾರೆ. ಮುಖ್ಯವಾಗಿ ಶಾಸ್ತ್ರೀಯ ನೃತ್ಯ ಪ್ರಕಾರಗಳ ಬಗ್ಗೆ ಕೇಳ್ತಾರೆ. ನಮ್ಮ ಸಂಗೀತ ನಾಟಕ ಅಕಾಡೆಮಿ ಮತ್ತು ಸಂಸ್ಕೃತಿ ಸಚಿವಾಲಯ ಏನಿದೆ, 8 ಶಾಸ್ತ್ರೀಯ ನೃತ್ಯಗಳನ್ನ ರೆಕಗ್ನೈಸ್ ಮಾಡಿದೆ. ಸೊ ಪ್ರಶ್ನೆಯನ್ನ ಕೇಳ್ಬೋದು, ಎಷ್ಟು ಶಾಸ್ತ್ರೀಯ ನೃತ್ಯಗಳನ್ನ ಸಂಗೀತ ನಾಟಕ ಅಕಾಡೆಮಿ ರೆಕಗ್ನೈಸ್ ಮಾಡಿದೆ ಅಂತ. 8 ಶಾಸ್ತ್ರೀಯ ನೃತ್ಯಗಳನ್ನ ರೆಕಗ್ನೈಸ್ ಮಾಡುತ್ತೆ.
ಮತ್ತು ಯಾವ ರಾಜ್ಯ ಶಾಸ್ತ್ರೀಯ ನೃತ್ಯಗಳು ಕಂಡು ಬರುತ್ತೆ ಅಂದ್ರೆ ಪರ್ಟಿಕ್ಯುಲರ್ ಸ್ಟೇಟ್ ಅಲ್ಲಿ ಪರ್ಟಿಕ್ಯುಲರ್ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಫಾರ್ಮ್, ಶಾಸ್ತ್ರೀಯ ನೃತ್ಯ ಪ್ರಕಾರ ಕಂಡು ಬರುತ್ತೆ. ಮುಖ್ಯವಾಗಿ ಭರತನಾಟ್ಯ ಇದು ಯಾವ ರಾಜ್ಯಕ್ಕೆ ಸಂಬಂಧಪಡುತ್ತೆ ಅಂತ ಕೇಳ್ತಾರೆ. ಭರತನಾಟ್ಯ ತಮಿಳುನಾಡಿನ ಒಂದು ಶಾಸ್ತ್ರೀಯ ನೃತ್ಯ ಪ್ರಕಾರ ಆಗುತ್ತೆ. ಹಾಗೆ ನಾರ್ತ್ ಇಂಡಿಯಾ, ಉತ್ತರ ಭಾರತದ ಶಾಸ್ತ್ರೀಯ ನೃತ್ಯ ಪ್ರಕಾರ ಯಾವುದು? ಕಥಕ್ ಆಗತ್ತೆ. ಕೇರಳದ್ದು ಕಥಕ್ಕಳಿ ಆಗತ್ತೆ. ಕಥಕ್ ಮತ್ತು ಕಥಕ್ಕಳಿ ಎರಡೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಕಥಕ್ ಅನ್ನೋದು ನಾರ್ತ್ ಇಂಡಿಯಾ, ಉತ್ತರ ಭಾರತದ ಶಾಸ್ತ್ರೀಯ ನೃತ್ಯ ಪ್ರಕಾರ. ನಾರ್ತ್ ಇಂಡಿಯಾದಲ್ಲಿ ಅದನ್ನ ಆಚರಣೆ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. ಕೇರಳದಲ್ಲಿರೋದು ಕಥಕ್ಕಳಿ. ಕೇರಳದಲ್ಲಿ ಎರಡು ಕ್ಲಾಸಿಕಲ್ ಡ್ಯಾನ್ಸ್ ಫಾರ್ಮ್ಸ್ ಬರುತ್ತೆ, ಅಂದ್ರೆ ಎರಡು ಶಾಸ್ತ್ರೀಯ ನೃತ್ಯ ಪ್ರಕಾರಗಳು ಬರುತ್ತೆ. ಒಂದು ಕಥಕ್ಕಳಿ, ಎರಡನೇದು ಮೋಹಿನಿ ಆಟಮ್. ಮೋಹಿನಿ ಆಟಮ್ ಎರಡೂ ಕೂಡ ಬರುತ್ತೆ. ಹಾಗೆ ಆಂಧ್ರ ಪ್ರದೇಶದ ಕೂಚಿಪುಡಿ ಬರುತ್ತೆ. ಕೂಚಿಪುಡಿ ಆಂಧ್ರ ಪ್ರದೇಶದ ಶಾಸ್ತ್ರೀಯ ನೃತ್ಯ ಪ್ರಕಾರ. ಮಣಿಪುರಿ ಅನ್ನೋದು ಮಣಿಪುರದಿಂದ ಬಂದಂತಹ ಶಾಸ್ತ್ರೀಯ ನೃತ್ಯ ಪ್ರಕಾರ. ಹಾಗೆ ಕೇರಳದ್ದು ಮೋಹಿನಿ ಆಟಮ್, ಒಡಿಶಾದು ಒಡಿಸ್ಸಿ, ಅಸ್ಸಾಂದು ಸತ್ರಿಯ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಸ್ಸಾಂದು ಸತ್ರಿಯ ಅನ್ನೋದು. ಸೊ ಇದು ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್, ಈಶಾನ್ಯ ರಾಜ್ಯಗಳಲ್ಲಿ ಒಂದು ರಾಜ್ಯ ಆಗುತ್ತೆ ಅಸ್ಸಾಂ. ಅಸ್ಸಾಂದು ಒಂದು ಯಾವುದು ಕ್ಲಾಸಿಕಲ್ ಡ್ಯಾನ್ಸ್ ಫಾರ್ಮ್ ಯಾವುದು ಅಂದ್ರೆ ಸತ್ರಿಯ ಕ್ಲಾಸಿಕಲ್ ಡ್ಯಾನ್ಸ್ ಫಾರ್ಮ್ ಆಗುತ್ತೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಸೆಮಿ ಕಂಡಕ್ಟರ್ನ ಉತ್ಪಾದನೆ ಮಾಡುವಂತಹ ದೇಶ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಥೈವಾನ್, ದಕ್ಷಿಣ ಕೊರಿಯಾ, ಜಪಾನ್, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಥೈವಾನ್ ಜಾಗತಿಕವಾಗಿ ಅತಿ ಹೆಚ್ಚು ಸೆಮಿ ಕಂಡಕ್ಟರ್ ಅನ್ನ ಉತ್ಪಾದನೆ ಮಾಡುವಂತಹ ದೇಶ ಆಗುತ್ತೆ. ನಾವು ಜಾಗತಿಕವಾಗಿ ನೋಡೋದಾದ್ರೆ ಈ ಸೆಮಿ ಕಂಡಕ್ಟರ್ ಅನ್ನ ಉತ್ಪಾದನೆ ಮಾಡುವಂತಹ 5 ಪ್ರಮುಖ ದೇಶಗಳು ಯಾವ್ದ್ಯಾವುದು ಅಂತ ನೋಡೋದಾದ್ರೆ, ಒಂದು ಥೈವಾನ್, ಎರಡನೇದು ದಕ್ಷಿಣ ಕೊರಿಯಾ, ಮೂರನೇದಾಗಿ ಜಪಾನ್, ನಾಲ್ಕನೇದಾಗಿ ಅಮೆರಿಕ, ಐದನೇದಾಗಿ ಚೀನಾ. ಸೊ ಇದು ಒಂದು ಜಾಗತಿಕವಾಗಿ ಅತಿ ಹೆಚ್ಚು ಸೆಮಿ ಕಂಡಕ್ಟರ್ ಅನ್ನ ಪ್ರೊಡಕ್ಷನ್ ಮಾಡುವಂತಹ ಒಂದು ಕಂಟ್ರೀಸ್ ಆಗುತ್ತೆ. ಭಾರತ ಕೂಡ ರೀಸೆಂಟ್ ಆಗಿ ಸೆಮಿ ಕಂಡಕ್ಟರ್ ಮಿಷನ್ ಅನ್ನ ಸ್ಟಾರ್ಟ್ ಮಾಡುತ್ತೆ. ಅದರ ಭಾಗವಾಗಿ ಸೆಮಿ ಕಂಡಕ್ಟರ್ ಅನ್ನ ಪ್ರೊಡಕ್ಷನ್ ಮಾಡೋಕೆ ಒಂದು ಯೂನಿಟ್ಗಳನ್ನ, ಒಂದು ಘಟಕಗಳನ್ನ ಸ್ಥಾಪನೆ ಮಾಡೋಕೆ ಶಂಕುಸ್ಥಾಪನೆ ರೀಸೆಂಟ್ ಆಗಿ ಮಾಡ್ತಾರೆ. ಸೊ ಮುಖ್ಯವಾಗಿ ಗುಜರಾತ್ನಲ್ಲಿ 2 ಸೆಮಿ ಕಂಡಕ್ಟರ್ ಘಟಕಗಳನ್ನ, ಅದೇ ರೀತಿ ಅಸ್ಸಾಂನಲ್ಲಿ 1 ಸೆಮಿ ಕಂಡಕ್ಟರ್ ಘಟಕ, ಟೋಟಲ್ ಆಗಿ ಭಾರತದಲ್ಲಿ 2 ರಾಜ್ಯಗಳಲ್ಲಿ 3 ಸೆಮಿ ಕಂಡಕ್ಟರ್ ಘಟಕಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಗುಜರಾತ್ನಲ್ಲಿ ಧೋಲೇರೋ ಮತ್ತು ಸಾನಂದ್ನಲ್ಲಿ 2 ಪ್ಲೇಸ್ನಲ್ಲಿ ಬರುತ್ತೆ. ಅಸ್ಸಾಂನಲ್ಲಿ ಮೋರಿಗಾಮ್ ಘಟಕ ಬರುತ್ತೆ. ಎರಡೂ ಹೆಸರುಗಳು ಇಂಪಾರ್ಟೆಂಟು. ಈ ಕಡೆ ಮೋರಿಗಾಮ್ ಕೂಡ ಇಂಪಾರ್ಟೆಂಟು. ಎಲ್ಲೆಲ್ಲಿ? ಗುಜರಾತ್ನ ಧೋಲೇರೋ ಮತ್ತು ಸಾನಂದ್ ಘಟಕ ಹೆಸರುಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಅಸ್ಸಾಂನ ಮೋರಿಗಾಮ್ ಘಟಕ ಯಾವುದಕ್ಕೆ ಸಂಬಂಧಪಡುತ್ತೆ? ಈ 3 ಘಟಕಗಳು ಸೆಮಿ ಕಂಡಕ್ಟರ್ ಪ್ರೊಡಕ್ಷನ್ಗೆ ಸಂಬಂಧಪಡುತ್ತೆ.
ಮುಂದಿನ ಪ್ರಶ್ನೆ, ಲೈಫ್ ಟು ವೇಕ್ ತಂತ್ರಜ್ಞಾನ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮನುಷ್ಯನ ಬುದ್ಧಿಮಟ್ಟ, ಮನುಷ್ಯನ ಆಯಸ್ಸು, ಮನುಷ್ಯನ ಕ್ರಿಯಾಶೀಲತೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಈ ಲೈಫ್ ಟು ವೇಕ್ ಅನ್ನುವಂತಹ ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನ ಏನಿದೆ ಇದು ಮನುಷ್ಯನ ಆಯಸ್ಸಿಗೆ ಸಂಬಂಧಪಡ್ತಾ ಇದೆ. ಡೆನ್ಮಾರ್ಕ್ನ ಸಂಶೋಧಕರು ಒಂದು ಸಂಶೋಧನೆ ಮಾಡ್ತಾ ಇದ್ದಾರೆ. ಏನು ಸಂಶೋಧನೆ ಅಂತಂದ್ರೆ ಒಬ್ಬ ವ್ಯಕ್ತಿಯ ಆಯಸ್ಸಿನ ಭವಿಷ್ಯವನ್ನ ನುಡಿಯುವಂತಹ ತಂತ್ರಜ್ಞಾನದ ಕುರಿತು ಸಂಶೋಧನೆ ಮಾಡ್ತಾ ಇದ್ದಾರೆ. ಭವಿಷ್ಯ ಅಂತಂದ್ರೆ ಆಯಸ್ಸನ್ನ, ಅಂದ್ರೆ ಯಾವಾಗ ಸಾಯ್ತಾನೆ ಆ ಪರ್ಟಿಕ್ಯುಲರ್ ವ್ಯಕ್ತಿ ಅನ್ನೋದು ಕೃತಕ ಬುದ್ಧಿಮತ್ತೆಯನ್ನ ಆಧಾರಿತ ಸಂಶೋಧನೆ. ಅದಕ್ಕೆ ಹೆಸರನ್ನ ಇಟ್ಟಿದ್ದಾರೆ ಲೈಫ್ ಟು ವೇಕ್ ಅನ್ನುವಂತಹ ಮಾದರಿ. ಈ ಲೈಫ್ ಟು ವೇಕ್ ಮಾದರಿ ಏನಾದ್ರೂ ಸಕ್ಸಸ್ ಆಯಿತು ಅಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಸ್ಟಮ್ ಅನ್ನ ಯೂಸ್ ಮಾಡಿಕೊಂಡು ಪರ್ಟಿಕ್ಯುಲರ್ ಒಬ್ಬ ಪರ್ಸನ್ ಯಾವಾಗ ಸಾಯ್ತಾನ ಅವನು, ಅವನ ಭವಿಷ್ಯ ಏನಿದೆ, ಅವನ ಆಯಸ್ಸು ಏನಿದೆ, ಆಯಸ್ಸಿನ ಭವಿಷ್ಯ ಏನಿದೆ ಅನ್ನೋದನ್ನ ಗೆಸ್ ಮಾಡ್ಬೋದು ಮತ್ತು ನಿಖರವಾಗಿ ಕೂಡ ಹೇಳ್ಬೋದು ಅಂತ ಹೇಳಿ ಡೆನ್ಮಾರ್ಕ್ನ ಸಂಶೋಧಕರು ಈ ಒಂದು ಸಂಶೋಧನೆ ರಿಲೇಟೆಡ್ ಆಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ರೀಸೆಂಟ್ ಆಗಿ ನ್ಯೂರಾಲಿಂಕ್ ಕಾರ್ಪೊರೇಷನ್ ಚಿಪ್ ಕೂಡ ಸುದ್ದಿಯಲ್ಲಿದೆ. ನ್ಯೂರಾಲಿಂಕ್ ಕಾರ್ಪೊರೇಷನ್ ಚಿಪ್, ಇದನ್ನ ಪ್ರೊಡಕ್ಷನ್ ಮಾಡೋದು ಯಾರು ಅಂತಂದ್ರೆ ನ್ಯೂರಾಲಿಂಕ್ ಅನ್ನುವಂತಹ ಒಂದು ಸ್ಟಾರ್ಟ್ಅಪ್. ಈ ನ್ಯೂರಾಲಿಂಕ್ ಸ್ಟಾರ್ಟ್ಅಪ್ ಯಾರಿಗೆ ಸಂಬಂಧಪಡುತ್ತೆ ಅಂದ್ರೆ ಎಲಾನ್ ಮಸ್ಕ್ ಅವರ ಸ್ಟಾರ್ಟ್ಅಪ್ ಆಗುತ್ತೆ. ಎಲಾನ್ ಮಸ್ಕ್ ಅವರ ಸ್ಟಾರ್ಟ್ಅಪ್. ಇದರ ಉದ್ದೇಶ ಏನು ಅಂತಂದ್ರೆ ನ್ಯೂರಾಲಿಂಕ್ ಕಾರ್ಪೊರೇಷನ್ ಚಿಪ್ ಅನ್ನ ಪ್ರೊಡಕ್ಷನ್ ಮಾಡ್ತಾರೆ. ಈ ಚಿಪ್ ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ ಇದನ್ನ ಮೆದುಳಿಗೆ ಕಸಿ ಮಾಡಿದ್ರೆ, ಆಪರೇಷನ್ ಮಾಡಿ ಮೆದುಳಿಗೆ ಕಸಿ ಮಾಡಿದ್ರೆ, ಯೋಚನೆಗಳ ಮೂಲಕ, ಒಬ್ಬ ಮನುಷ್ಯನ ಮೆದುಳಿನಲ್ಲಿ ಬರುವಂತಹ ಯೋಚನೆಗಳ ಮೂಲಕ ಕಂಪ್ಯೂಟರ್ ಅನ್ನ ನಿಯಂತ್ರಣ ಮಾಡಬಹುದು, ಕಂಪ್ಯೂಟರ್ ಅನ್ನ ಹ್ಯಾಂಡಲ್ ಮಾಡಬಹುದು, ನಿಯಂತ್ರಣ ಮಾಡಬಹುದು. ಇದು ಈ ಚಿಪ್ನ ಕಾರ್ಯವೈಖರಿ ಆಗುತ್ತೆ. ಮುಖ್ಯವಾಗಿ ನ್ಯೂರಾಲಿಂಕ್ ಕಾರ್ಪೊರೇಷನ್ ಚಿಪ್ ಯಾರಿಗೆ ಸಂಬಂಧಪಡುತ್ತೆ ಅಂತ ಕೂಡ ಎಕ್ಸಾಮ್ನಲ್ಲಿ ಕೇಳ್ಬೋದು. ಇದು ಎಲಾನ್ ಮಸ್ಕ್ ಅವರ ಒಂದು ಸ್ಟಾರ್ಟ್ಅಪ್ ಆಗುತ್ತೆ. Elon Musk already SpaceX, Tesla, Twitter, ಇವಾಗ ಪ್ರೆಸೆಂಟ್ ಎಕ್ಸ್ ಖಾತೆ ಅಂತ ಏನ್ ಕರಿತೀವಿ, ಎಲ್ಲ ಒಂದು ಲೀಡಿಂಗ್ ಕಂಪನಿಗಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನ್ಯೂರಾಲಿಂಕ್ ಅನ್ನೋದು ಅವರ ಹೊಸ ಒಂದು ಸ್ಟಾರ್ಟ್ಅಪ್ ಕೂಡ ಆಗುತ್ತೆ. ಹಾಗೆ ಇತ್ತೀಚೆಗೆ ಐರಿಸ್ ಅನ್ನುವಂತಹ ಕೃತಕ ಬುದ್ಧಿಮತ್ತೆಯ ಶಿಕ್ಷಕಿ ಕೂಡ ಸುದ್ದಿಯಲ್ಲಿದ್ದಾರೆ. ಐರಿಸ್ ಅನ್ನೋದೇನು ಅಂತಂದ್ರೆ ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯ ಶಿಕ್ಷಕಿ ಆಗ್ತಾಳೆ. ಇದೊಂದು ಉಮೈನಾಯ್ಡ್ ರೋಬೋಟ್ ಆಗುತ್ತೆ. ಉಮೈನಾಯ್ಡ್ ರೋಬೋಟ್ ಎಲ್ಲಿ ಇದು ಕಂಡು ಬರುತ್ತೆ, ಎಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇದನ್ನ ಕೇರಳದ ತಿರುವನಂತಪುರದ ಸ್ಕೂಲ್ ಅಲ್ಲಿ ಒಂದು ಇಂಟ್ರೊಡ್ಯೂಸ್ ಮಾಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಳೆಯ ಕರೆಂಟ್ ಅಫೇರ್ಸ್ಗಳು ಕೂಡ ತಾವು ಡೇ ಬೈ ಡೇ ಅಪ್ಡೇಟ್ ಇರಬೇಕು. ಐರಿಸ್ ಅನ್ನೋದು ಕೃತಕ ಬುದ್ಧಿಮತ್ತೆಯ ಟೀಚರ್, AI teacher ಆಗ್ತಾರೆ. ಎಲ್ಲಿ ಕಂಡು ಬರುತ್ತೆ? ಕೇರಳದ ತಿರುವನಂತಪುರದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇದೊಂದು ಉಮೈನಾಯ್ಡ್ ರೋಬೋಟ್ ಆಗುತ್ತೆ. ಬಹಳ ಇಂಪಾರ್ಟೆಂಟ್. ಎರಡು ಪಾಯಿಂಟ್ಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಮುಂದಿನ ಪ್ರಶ್ನೆ, ಲ್ಯಾನ್ಸೆಟ್ ವರದಿಯ ಪ್ರಕಾರ 2050ರಲ್ಲಿ ಭಾರತದ ಫಲವತ್ತತೆಯ ದರ ಎಷ್ಟಿದೆ, ಫರ್ಟಿಲಿಟಿ ರೇಟ್ ಎಷ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು 6.2, 1.29, 1.04, 4.8. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಇತ್ತೀಚೆಗೆ ಲ್ಯಾನ್ಸೆಟ್ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ವರದಿಯ ಪ್ರಕಾರ 1950ರಲ್ಲಿ ಭಾರತದ ಫಲವತ್ತತೆಯ ದರ ಏನಿತ್ತು ಅದು 6.2ರಷ್ಟಿತ್ತು. ಇವಾಗ 2021ರ ಹೊತ್ತಿಗೆ 2ಕ್ಕಿಂತ ಅದು ಕಡಿಮೆ ದಾಖಲಾಗಿದೆ. ಅವಾಗಿದ್ದಂತಹ 6.2 ಏನಿದೆ ಕಡಿಮೆ ಆಗ್ತಾ ಇವಾಗ 2ಕ್ಕಿಂತ ಕಡಿಮೆ ದಾಖಲಾಗಿದೆ. ಈ ಒಂದು ಲ್ಯಾನ್ಸೆಟ್ ಸಂಶೋಧನೆಯ ಪ್ರಕಾರ ಈ ಒಂದು ಫಲವತ್ತತೆಯ ದರ ಏನಿದೆ ಪ್ರೆಸೆಂಟ್ ಇರುವುದು 2021ರ ಆಸುಪಾಸಿನಲ್ಲಿ 2ಕ್ಕಿಂತ ಕಡಿಮೆ ಇದೆ. ಇದು 2050ರ ವೇಳೆಗೆ ಸುಮಾರು 2ಕ್ಕಿಂತ ಕಡಿಮೆ ಅಂದರೆ 1.29ಗೆ ರೀಚ್ ಆಗುತ್ತೆ. 1.29ಗೆ ಈ ಒಂದು ಭಾರತದ ಫರ್ಟಿಲಿಟಿ ರೇಟ್ ಅದು 1.29ಗೆ ರೀಚ್ ಆಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು 2100ರ ಹೊತ್ತಿಗೆ 1.04ಗೆ ರೀಚ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಮುಖ್ಯವಾಗಿ ಈ ಫಲವತ್ತತೆಯ ದರವನ್ನ ಯಾವ ಒಂದು ಆಧಾರದ ಮೇಲೆ ಹ್ಯಾಂಡಲ್ ಮಾಡ್ತಾರೆ, ಫಲವತ್ತತೆ ದರ ಅನ್ನೋದು ಯಾವುದ್ರ ಮೇಲೆ ನಿರ್ಧಾರ ಮಾಡ್ತಾರೆ ಅಂದ್ರೆ ವಿಶ್ವದ ಆರ್ಥಿಕತೆ, ಭೌಗೋಳಿಕ ರಾಜಕೀಯ, ಆಹಾರದ ಭದ್ರತೆ, ಆರೋಗ್ಯ, ಪರಿಸರದ ಸಮತೋಲನ, ಈ ಎಲ್ಲ ಬೇಸಿಕ್ ಕಾನ್ಸೆಪ್ಟ್ ಮೇಲೆ ಈ ಒಂದು ಫರ್ಟಿಲಿಟಿ ರೇಟ್ ಅನ್ನ ಡಿಸೈಡ್ ಮಾಡ್ತಾರೆ. ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಅವೈಲೇಬಲ್ ಇರುತ್ತೆ. ಜಾಯಿನ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಕಾಂಪಿಲೇಷನ್, ಒಂದು ಫುಲ್ ಲೆಂತ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ, ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ. ಅದೇ ರೀತಿ ಒಂದು ಹಳೆಯ KAS ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಅವೈಲೇಬಲ್ ಇರುತ್ತೆ. ನೀವು KAS ಏನಾದರೂ ತಯಾರಿ ಮಾಡ್ತಾ ಇದ್ರೆ KAS ಹಳೆಯ ಪ್ರಶ್ನೆ ಪತ್ರಿಕೆಗಳು, ಮುಖ್ಯ ಪರೀಕ್ಷೆಯ ಎಲ್ಲಾ ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳ ಚರ್ಚಾ ಮೇಳ ನಡೀತಾ ಇದೆ. ಅಲ್ಲೂ ಕೂಡ ತಾವು ಜಾಯಿನ್ ಆಗ್ಬೋದು. ಈ ಒಂದು ಕೋರ್ಸ್ಗೆ, ಈ ಒಂದು ಇನಿಷಿಯೇಟಿವ್ಗೆ ಜಾಯಿನ್ ಆದ್ರೆ ನಿಮಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಉಚಿತವಾಗಿ ಲಭ್ಯವಿರುತ್ತೆ. KASನ ಪ್ರಶ್ನೋತ್ತರ ಚರ್ಚಾ ಮೇಳಗೆ ತಾವು ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಏನಿರುತ್ತೆ ಅದು ಉಚಿತವಾಗಿ ಲಭ್ಯವಿರುತ್ತೆ. ಇದಕ್ಕೂ ಕೂಡ ಪೇ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ತಮ್ಗೇನಾದ್ರೂ ಇನಿಷಿಯೇಟಿವ್ಸ್ಗಳು ಇಂಟ್ರೆಸ್ಟ್ ಇದ್ರೆ ಮತ್ತು ತಮಗೆ ಯೂಸ್ಫುಲ್ ಇದ್ರೆ ತಾವು ಜಾಯಿನ್ ಆಗ್ಬೋದು. ಮತ್ತು join to learn official app ಇದೆ. ನಮ್ಮ ಆ್ಯಪ್ನಲ್ಲಿ KAS ಮುಖ್ಯ ಪರೀಕ್ಷೆ, ಗ್ರಾಮ ಆಡಳಿತಾಧಿಕಾರಿ, 2 ವರ್ಷದ ಪ್ರಚಲಿತ ಘಟನೆಗಳ ಕೋರ್ಸ್, ಹೀಗೆ ಬೇರೆ ಬೇರೆ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಒಂದ್ಸಲ ತಾವು ಆ್ಯಪನ್ನು ಚೆಕ್ ಮಾಡ್ಕೋಬಹುದು. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ, ತುಂಬಾ ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತಾ ಇದ್ರೆ ಮನೆಯಲ್ಲಿ ಕುಳಿತೇ ತಾವು ಎಕ್ಸಾಮ್ಸ್ಗೆ join to learn ಆ್ಯಪ್ ಮೂಲಕ ತಯಾರಿಯನ್ನ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.